ಮಾಧ್ಯಮದವರೆಗೂ ನಮಸ್ಕಾರ ಅಂಡ್ ಥ್ಯಾಂಕ್ ಯು ಸೋ ಮಚ್ ಈ ಅವಕಾಶ ನನಗೆ ನೀಡಿದ್ದಕ್ಕೆ ಆ್ಯಂಡ್ ಎಲ್ಲಿಂದ ಶುರು ಮಾಡಿ ಅಂತ ಗೊತ್ತಾಗ್ತಾ ಇಲ್ಲ ಸ್ಟೇಜ್ ಸೊ ನನಗೂ ಮೊದಲನೇ ಬಾರಿ ಕಾಂತಾರ ಎಲ್ಲ ಮುಗಿಸಿದ್ವಿ ಅಂಡ್ ಕಾಂತಾರ ಎಲ್ಲ ಮುಗಿಸಿ ಒಂದು ಒಂದು ಗ್ಯಾಪ್ ಇತ್ತು ನೆಕ್ಸ್ಟ್ ಏನು ಯಾವ ಸಿನಿಮಾ ಮಾಡೋದು ಏನು ಕತೆ ಯಾವ ಅವಕಾಶ ಏನ್ ಕತೆ ಅಂತ ಗೊತ್ತಿರಲಿಲ್ಲ ಅವಾಗ ಸುಮ್ನೆ ಯಾಕೆ ಆ ಟೈಮಲ್ಲಿ ಲೈಕ್ಸ್ ಯುಟಿಲೈಸ್ ಏನೋ ಒಂದು ಮಾಡ್ತಾ ಇರೋ ಜಿಮ್ ಹೋಗೋದು ಸೊ ಅವಾಗ ಆಲ್ಮೋಸ್ಟ್ ಒಂದು ಟ್ವೆಲ್ ಕಿಲೋಸ್ ಏನು ಕಮ್ಮಿ ಆಗಿದೆ ಜರ್ನಿಯಲ್ಲಿ ಫಿಟ್ನೆಸ್ ಇಟ್ಕೊಂಡಿರೋಣ ಯಾವ್ದೋ ಒಂದು ಅವಕಾಶ ಬಂದಾಗ ಅದಕ್ಕೆ ಸರಿಯಾಗಿ ಕುತ್ಕೊಳ್ಳುತ್ತೆ ಅಂತ ಅಂಡ್ ಆ ಜರ್ನಿಯಲ್ಲಿ ಇರ್ಬೇಕಾದ್ರೆ ಬಂದಿದ್ ಕಾಲ್ ನಂಗೆ ರಜನೀಶ್ ಲೋಕನಾಥ್ ಅವರದ್ದು ಸೊ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡೋದಕ್ಕಿಂತ ಆ ಅಭ್ಯಾಸದಲ್ಲಿ ಇದ್ರೆ ಯುದ್ಧ ಕರೆಕ್ಟ್ ಆಗಿ ಬಂದಾಗ ನಾವು ರೆಡಿಯಾಗಿರ್ತೀವಿ ಅನ್ನೋದಕ್ಕೆ ಆ ಕಾಲ್ ಸಾಕ್ಷಿ ಸೊ ಥ್ಯಾಂಕ್ ಯು ಸೋ ಮಚ್ ಅಜನೀಶ್ ಸರ್ ಕಾಲ್ ಮಾಡಿ ನಾನು ಅಜನೀಶ್ ಲೋಕನಾಥ್ ಸರ್ ನಂಬರ್ ಇದೆ ನನ್ನ ಹತ್ರ ಹೇಳಿ ಸರ್ ಅವ್ರನ್ನ ನಾನು ರಕ್ಷಿತ್ ಸರ್ ಬರ್ಡೇ ಅಲ್ಲಿ ಇಲ್ಲಿ ನೋಡಿದ್ರು ಬಿಟ್ರೆ ಹತ್ರ ದಿನ ಮಾತಾಡಿದ್ ಯಾವತ್ತೂ ಇಲ್ಲ ಬಟ್ ಕಾಂತಾರ ಸಿನಿಮಾ ಆದ್ಮೇಲೆ ಅಂತ ಒಂದು ದೊಡ್ಡ ಹಿಟ್ಟನ್ನ ಕೊಟ್ಟು ಅಂತ ಒಬ್ಬ ಸಂಗೀತ ನಿರ್ದೇಶಕ ಬಾಬಿ ಮ್ಯಾಮ್ ಅಜನೀಸ್ ಸರ್ ಬಂದು ಕತೆ ಹೇಳಿ ಅಂದ್ರೆ ಮಾಡ್ತಾ ಇದ್ದೀವಿ ಮಾಡ್ಬೇಕು ಅಂತ ಹೇಳಿದಾಗ ಖುಷಿ ಖುಷಿ ಆಯ್ತು ಯಾಕಂದ್ರೆ ಇಷ್ಟು ವರ್ಷಗಳ ಅನುಭವ ಇರುವಂತಹ ಅಂದ್ರೆ ಸಿನಿಮಾ ಕ್ಷೇತ್ರದಲ್ಲಿ ಸಂಗೀತ ನಿರ್ದೇಶಕನಾಗಿಯೇ ಇರ್ಬೋದು ಆದ್ರೆ ಇಷ್ಟು ವರ್ಷಗಳ ಅನುಭವ ಏನಿದೆ ಅದ್ರ ಜೊತೆಗೆ ಇನ್ ಇನ್ಫ್ಯಾಕ್ಟ್ ಅಜ್ನೀಸ್ ಸರ್ ಮ್ಯೂಸಿಕ್ ಡೈರೆಕ್ಷನ್ ಬರೋದಕ್ಕಿಂತ ಮುಂಚೆನೆ ಬಾಬಿ ಮ್ಯಾಮ್ ಎಷ್ಟೋ ಸಿನಿಮಾಗಳಿಗೆ ಸಂಗೀತ ನೀಡಿದ್ರಂತೆ ಸೊ ಅಷ್ಟು ಅನುಭವ ಪ್ಲಸ್ ಇವ್ರ ಅನುಭವ ಇದೆಲ್ಲ ಸೇರಿದಾಗ ಒಂದು ಎಕ್ಸ್ಪೆಕ್ಟೇಷನ್ ಜನರಲ್ಲಿ ನಮ್ಮಲ್ಲಿ ಹುಟ್ಕೊಂಡಿರುತ್ತೆ ಕಲಾವಿದರಿಗೆ ಅಂಡ್ ಆ ಎಕ್ಸ್ಪೆಕ್ಟೇಷನ್ಗೆ ಕರೆಕ್ಟ್ ಆಗಿ ಬಂದಿರುವಂತ ಇವತ್ತಿನ ನಮ್ಮ ಸಿನಿಮಾ ಜಸ್ಟ್ ಮ್ಯಾರಿಡ್ ಸೊ ಅದಾದ್ಮೇಲೆ ಕತೆ ಹೇಳಿದ್ರು ಖುಷಿ ಆಯ್ತು ಅಂಡ್ ಅವ್ರಿಗೆ ಯಾವ ತರ ಬೇಕಿತ್ತು ಆ ಪಾತ್ರಕ್ಕೆ ಆತರ ಅವಾಗ ಕಾಣ್ತಾ ಇದೆ ನಾನು ಅಂಡ್ ಅದಕ್ಕೆ ರೆಡಿ ಆದಂಗೆ ಆಯ್ತು ಅಂಡ್ ಖುಷಿ ಏನು ಅಂತ ಹೇಳಿದ್ರೆ ನಾನು ಇನ್ನು ಪಿ ಯು ಸಿ ಓದ್ತಿರ್ಬೇಕಾದ್ರೆ ನನ್ ಕುಂದಾಪುರದಲ್ಲಿ ಶೇಖರಣ್ಣ ಅಂತ ಇದಾರೆ ಅಲ್ಲಿ ಜೆ ಕೆ ಹೋಟೆಲ್ ಅಂತ ಇದೆ ಅವರು ನೀನು ಓದೆಲ್ಲ ಮುಗಿಸ್ಕೊಳಪ್ಪ ನನಗೆ ದೇವರಾಜ್ ಅವ್ರ ಪರಿಚಯ ಅವ್ರ ಹತ್ರ ಮಾತಾಡ್ಬಿಟ್ಟು ಸಿನಿಮಾ ರಂಗದಲ್ಲಿ ನಿನಗೆ ಅವಕಾಶ ಕೊಡಿಸ್ತೀನಿ ಅಂತ ಹೇಳಿದ್ರು ಅಹ್ ಅದಾದ ಅದಾದ್ಮೇಲೆ ಶೇಖರಣ್ಣ ಆ ಒಂದು ಭರವಸೆ ಕೊಟ್ರು ಬಟ್ ಆ ಅವಕಾಶನ ನನಗೆ ಬಾಬಿ ಮೇಡಮ್ ಕೊಡ್ಸಿದ್ರು ಅದು ಆ ಕನಸು ಏನಿತ್ತು ಅವ್ರ ಮುಖಾಂತರ ಬರೋ ಅವಕಾಶ ಅವ್ರ ಜೊತೆಗೆ ಅವಕಾಶ ಸಿಕ್ದಂಗ ಆಯ್ತು ನನಗೆ ಜಸ್ಟ್ ಮ್ಯಾರಿಡ್ ಮುಖಾಂತರ ಅಂಡ್ ಎಲ್ಲ ದೊಡ್ಡ ದೊಡ್ಡ ತಾರಾಗಣ ಇದೆ ಆ ಎಲ್ಲೂ ಹೇಳಿಲ್ಲ ನಾನು ಬಟ್ ಇವತ್ತು ಹೇಳ್ತೀನಿ ಬಿಗ್ ಬಾಸ್ ಆಗಿ ಬಂದ ನಂತರ ನಂದು ಒಂದು ಫುಡ್ ಟ್ರಕ್ ಇತ್ತು ಅದಾದ್ಮೇಲೆ ಅದನ್ನ ರೆಸ್ಟೋರೆಂಟ್ ಮಾಡಿದೆ ಇವಾಗ ಅದನ್ನ ಕಳೆದ ಆರು ತಿಂಗಳ ಹಿಂದೆ ನಾನು ಅದನ್ನ ಸೇಲ್ ಮಾಡಿದೆ ಈಗ ಬೇರೆ ಏನೋ ಒಂದು ಮಾಡೋದಕ್ಕೆ ಹೊರಡ್ತಾ ಇದ್ದೀನಿ ಬಟ್ ಬಿಗ್ ಬಾಸ್ ಆದ ನಂತರ ಆ ಫುಡ್ ಟ್ರಕ್ ನಾನು ಯಾವಾಗ ಹೋಟೆಲ್ ಮಾಡಿದ್ನು ಆ ಹೋಟೆಲ್ಗೆ ಇದು ಅವ್ರು ತಿಂಡಿ ತಿನ್ಬೇಕು ಅಂತ ಅಲ್ಲ ಇನ್ನೊಂದಕ್ಕೆ ಅಂತ ಅಲ್ಲ ಬಟ್ ಅವ್ರು ತಿಂಡಿ ತಿಂಡಿ ತಿನ್ನೋದಕ್ಕೆ ಎಷ್ಟೆಷ್ಟು ದೊಡ್ಡ ಹೋಟೆಲ್ ಗಳಿದಾವೆ ಅವ್ರ ಮನೆಗೆ ತಿಂಡಿ ತಂದು ಕೊಡ್ತಾರೆ ಎಲ್ಲ ಮಾಡ್ತಾರೆ ಬಟ್ ನಮ್ಮ ಹೋಟೆಲ್ ಬಂದು ಆ ನಮ್ಮ ಹೋಟೆಲ್ ಸಿಗುವಂತ ಸಬ್ಬಕ್ಕಿ ಇಡ್ಲಿ ನ ತಿಂದು ನನಗೆ ಹರಿಸಿ ಆಶೀರ್ವದಿಸಿ ಹೋಗಿರೋದು ಶ್ರುತಿ ಮ್ಯಾಮ್ ಸೊ ಇದು ಎಲ್ಲೂ ಹೇಳಿಲ್ಲ ನಾನು ಬಟ್ ಇವತ್ತು ಅವಕಾಶ ಇದೆ ನನಗೆ ಸೊ ಇವತ್ತು ಈ ವೇದಿಕೆ ಮೇಲ್ ನಿಂತು ನನ್ನ ಅಥವಾ ಅಂಕಿತಾ ಅವರ ನಮ್ ಪರ್ಫಾರ್ಮೆನ್ಸ್ ಆಗಿರ್ಬೋದು ನಮ್ಮ ಪ್ರತಿಭೆ ಬಗ್ಗೆ ಹೋಗಲಿ ನಮ್ಮನ್ನ ಬೆಂತಟ್ಟಿ ಮುಂದಕ್ಕೆ ತಳ್ತಾ ಇರೋದು ಇಲ್ಲಿ ಮಾತ್ರ ಅಲ್ಲ ಅವರು ಯಾರಿಗೂ ಕಾಣಿಸ್ತೇ ಇರೋ ತರನು ಅದನ್ನ ಮಾಡಿದ್ದಾರೆ ಅಹ್ ಸೊ ಥ್ಯಾಂಕ್ ಯು ಸೊ ಮಚ್ ಮ್ಯಾಮ್ ಅಂದ್ರೆ ಈ ಎಷ್ಟೋ ಜನರಿಗೆ ಹೇಳ್ತಾರೆ ನೀವು ಹಂಬಲ್ ಆಗಿದ್ದೀರಾ ನೀವು ವೆರಿ ಡೌನ್ ಟು ಅರ್ತ್ ಸೊ ನಾವ್ ಯಾಕೆ ಹಾಕಿದ್ದೀವಿ ಅಂತ ಹೇಳಿದ್ರೆ ನಾನು ಬರುವಂತಹ ಚಿತ್ರರಂಗ ಅಂತದ್ದು ನನ್ನ ಚಿತ್ರರಂಗದಲ್ಲಿ ಇರುವಂತಹ ಕಲಾವಿದ್ರು ಅಂತವ್ರು ಇಂಟರ್ವ್ಯೂ ಮಾಡ್ತಾ ಇದ್ವಿ ಮೊನ್ನೆ ಕೇಳಿದ್ರು ಅಂದ್ರೆ ಹೇಗೆ ಅನ್ನಿಸ್ತು ಹೇಗೆ ಅನ್ನಿಸ್ತು ಜಸ್ಟ್ ಮ್ಯಾರಿಡ್ ಅಲ್ಲಿ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ನಟನೆ ಮಾಡಿ ಹೊರಗಡೆ ಬಂದ ಅನ್ನಿಸ್ತು ಅಂತ ನಾನು ಅವಾಗ ಹೇಳಿದೆ ಐ ಫೀಲ್ ದಟ್ ಐ ಕಮ್ ಫ್ರಮ್ ಅ ವೆರಿ ಗ್ರೇಟ್ ಸ್ಕೂಲ್ ಜಸ್ಟ್ ಮ್ಯಾರಿಡ್ ಮುಗಿದ್ರು ಹೊರಗಡೆ ಬಂದ ನಂತರ ಎಲ್ಲ ಕಲಾವಿದರ ಜೊತೆ ಆಕ್ಟ್ ಮಾಡಿ ಅಂದ್ರೆ ನಾವು ಅನ್ಕೊಳ್ತಿರ್ತೀವಿ ಇವ್ರ ಜೊತೆ ಎಲ್ಲ ಹೆಂಗೆ ಯಾವತ್ತಾದ್ರೂ ನಮ್ಗೊಂದು ಅವಕಾಶ ಸಿಗ್ಬೇಕಲ್ಲ ಅಂತ ಬಟ್ ಒಂದೇ ಸಿನಿಮಾದಲ್ಲಿ ಇಷ್ಟು ಜನ ದೊಡ್ಡ ಕಲಾವಿದರ ಜೊತೆ ಅದು ಫಸ್ಟ್ ಸಿನಿಮಾ ನನಗೆ ಅಂಕಿತ ಆಗಿದೆ ಎರಡನೇ ಸಿನ್ಮಾ ಇನ್ಫ್ಯಾಕ್ಟ್ ಅಂಕಿತ ಜೊತೆನೂ ಆಕ್ಟ್ ಮಾಡುವಂತಹ ಒಂದು ಅವಕಾಶ ನನಗೆ ಸಿಕ್ಕಿರೋದು ಇಟ್ಸ್ ಅ ಪ್ರೌಡ್ ಮೂಮೆಂಟ್ ನನ್ಗೆ ಇಲ್ಲ ನೀವು ನಗದೇ ಅಲ್ಲ ನಾನು ಅವ್ರು ಈ ಸಿನಿಮಾ ಸಿಗೋದಕ್ಕಿಂತ ಮುಂಚೆ ಅಪ್ರಿಶಿಯೇಟ್ ಮಾಡಿದೀನಿ ಇಬ್ಬನಿ ತಬ್ಬಿದ ಎಳೆಯಲ್ಲಿ ಗರ್ಲ್ ಡಿಸರ್ವ್ಸ್ ನ್ಯಾಷನಲ್ ಸ್ಟೇಟ್ ಅವಾರ್ಡ್ ಅಂತ ಅಂದ್ರೆ ಆ ಮಟ್ಟಕ್ಕೆ ಆ ಮಟ್ಟದ ಪ್ರತಿಭೆ ಅಂಕಿತಾ ಅಂಡ್ ಅವ್ರ ಜೊತೆ ಈ ಸ್ಕ್ರೀನ್ ನ ಶೇರ್ ಮಾಡ್ಕೊಳ್ಳುವಂತ ಅವಕಾಶ ನನಗೆ ಸಿಕ್ಕಿರೋದು ಇಟ್ಸ್ ಇಟ್ಸ್ ಅನ್ ಆನರ್ ಸೊ ಅದೇ ಅಂದ್ರೆ ಈ ಇಡೀ ಸಿನ್ಮಾ ಮುಗಿಸಿ ಹೊರಗಡೆ ಬರ್ಬೇಕಾದ್ರೆ ಏನು ಇಲ್ಲ ಇವಾಗ ಏನು ಮಾಡಿಲ್ಲ ನೀನು ಅನ್ನೋದನ್ನ ಇವ್ರನ್ನೆಲ್ಲರನ್ನು ನೋಡಿ ಕಲ್ತ್ಕೊಂಡು ಬಂದಿದ್ದೀವಿ ಅಂಡ್ ಬಹಳಷ್ಟು ಮಾಡೋದಿದೆ ಅದಕ್ಕೆಲ್ಲಾರದಕ್ಕೂ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರುತ್ತೆ ಅಂತ ನಾನು ನಂಬಿದೀನಿ ಅಂಡ್ ಶ್ರೀಮಂತ್ ಸರ್ ಶ್ರೀಮಂತ್ ಸರ್ ವೇದಿಕೆ ಮೇಲೆ ಬರಕ್ಕಿಂತ ಮುಂಚೆ ಇಂಗ್ಲೀಷ್ ಅಲ್ಲಿ ಏನೆಲ್ಲ ಹೇಳಿದ್ರು ಅದನ್ನೆಲ್ಲ ಒಂದ್ಸಲ ಕನ್ನಡದಲ್ಲಿ ಹೇಳ್ಕೊಟ್ಟಿದ್ದೆ ಬಟ್ ಆದ್ರೂ ಮತ್ ಸುಮ್ಮನೆ ಯಾಕೆ ಅವರು ಅದನ್ನ ಕನ್ನಡನ ಹೇಳಿ ಬಹಳ ಸಿನಿಮಾದಲ್ಲಿ ಮಾಡಿರೋದನ್ನೇ ನೋಡ್ಕೊಳ್ಳಿ ಅಂತ ಸುಮ್ಮನೆ ಇದ್ದವರು ಬಟ್ ಥ್ಯಾಂಕ್ ಯು ಸೋ ಮಚ್ ಸರ್ ಆಲ್ ವಾಚ್ ಯು ಇನ್ನ ನಿಮ್ ಕನ್ನಡ ಅರ್ಥ ಬಿಡಿ ನಿಮ್ಮನ್ನ ತುಂಬಾ ಸಲ ನಾವು ಸಿನಿಮಾಗಳನ್ನ ನೋಡಿದಿವಿ ನಾವು ಎಲ್ಲಾ ಭಾಷೆಗಳ ಸಿನ್ಮಾನು ನೋಡ್ತೀವಿ ಎಲ್ಲಾ ಭಾಷೆಗಳ ಸಿನ್ಮಾನು ಅಪ್ರಿಶಿಯೇಟ್ ಮಾಡ್ತೀವಿ ನಾವು ಕನ್ನಡಿಗರು ಅಂಡ್ ನಿಮ್ಮನ್ನ ಬಹಳಷ್ಟು ಸಿನಿಮಾಗಳಲ್ಲಿ ನೋಡಿದಿವಿ ಅಂಡ್ ಪ್ಯಾನ್ ಇಂಡಿಯಾ ಆಕ್ಟರ್ ಸರ್ ನೀವು ಸೊ ಟು ಬಿ ವರ್ಕಿಂಗ್ ವಿತ್ ಒನ್ ಸಚ್ ಪ್ಯಾನ್ ಇಂಡಿಯಾ ಇವತ್ತೆಲ್ಲ ಪೀಪಲ್ ಹಾವ್ ಬಿನ್ ಟಾಕಿಂಗ್ ಅಬೌಟ್ ಪ್ಯಾನ್ ಇಂಡಿಯಾ ನಾವು ಯು ಆರ್ ಪ್ಯಾನ್ ಇಂಡಿಯಾ ಸಿನ್ಸ್ ಚೈಲ್ಡ್ಹುಡ್ ಸ್ಟಾರ್ಟಿಂಗ್ ಯುವರ್ ಕರಿಯರ್ ಫ್ರಾಮ್ ಕನ್ನಡ ಇಂಡಸ್ಟ್ರಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯುವರ್ ಯು ಆರ್ ಅ ಪ್ಯಾನ್ ಇಂಡಿಯಾ ಸ್ಟಾರ್ ಸೊ ಇಟ್ ಇಟ್ ವಾಸ್ ಅ ಗ್ರೇಟ್ ಆನರ್ ದಟ್ ಯು ಆರ್ ಒನ್ ಆಫ್ ಅವರ್ ಫ್ಯಾಮಿಲಿ ಮೆಂಬರ್ ಯುವರ್ ಆಸ್ ನಾಟ್ ಯಸ್ ಐ ಆಮ್ ಆಂಡ್ ಯುವರ್ ಫಾದರ್ ಇಸ್ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ರಸಿಕತೆ ಇರಬೇಕಂತೆ ಇರುತ್ತಂತೆ ಎಲ್ಲರಿಗೂ ಎನಿಪಡಿ ಅಂದ್ರೆ ಅದು ಬೀಟ್ ಕೋರಿಯೋಗ್ರಫರ್ ಬೀಟ್ ಆರ್ಟಿಸ್ಟ್ ಬೀಟ್ ಅನ್ ಆಕ್ಟರ್ ಎಲ್ಲರಿಗೂ ನಮ್ಮ ಡೈರೆಕ್ಟರ್ ಇರುವಂತಹ ರಸಿಕತೆ ಯಾವ ಗಂಡ್ಸು ಡೈರೆಕ್ಟರ್ಗೂ ಇಲ್ಲ ಅವರು ಈ ತರ ಮಾಡಿ ಅಂತ ಹೇಳಿರುವಂತ ರೊಮ್ಯಾನ್ಸ್ ಸೀನ್ಗಳನ್ನ ನಾಚಿಕೊಂಡ್ ನಾಚ್ಕೊಂಡ್ ಬೇಡ ಅಂತ ಹೇಳಿರೋದಿದೆ ನಾನು ಓ ಡೈರೆಕ್ಟರ್ ಪರವಾಗಿಲ್ವೇ ನಾನೆಲ್ಲೋ ಪಾಪ ಅವರು ಹುಡುಗಿಯಲ್ ಹೆಂಗ ಅಲ್ವಾ ಸೊ ಪಾಪ ಈ ತರ ಬೇಡ ಮುಜ್ಗರ ಯು ಯು ಲುಕ್ ನೈಸ್ ನೋ ಶುಡ್ ಕಮ್ ಅಂಕಿತಾ ಅದು ಸ್ವಲ್ಪ ಜಾಸ್ತಿ ಆಗಲ್ಲ ಇಲ್ಲ ಅದೇ ತರ ಮಾಡ ನಮ್ಗೂ ನಾಚಿಕೆ ಆಗೋಷ್ಟು ರೊಮ್ಯಾನ್ಸ್ ನಮ್ಗೆ ಸಿನಿಮಾದಲ್ಲಿ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಆ ರಸಿಕತೆಯನ್ನ ತರುವಂತ ಪ್ರಯತ್ನ ಪಟ್ಟಿದ್ದಾರೆ ಅಂಡ್ ಅವರು ದೂರ ಇದಾರೆ ತುಂಬಾ ನಾವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಆಮೇಲೆ ಬಟ್ ಪ್ರತಿಯೊಂದು ಶಾರ್ಟ್ ಅಲ್ಲೂ ಕೂಡ ಪ್ರತಿಯೊಂದು ಎಂಟ್ರಿಗೂ ಕೂಡ ಮೇಡಮ್ ಹೇಳ್ದಂಗೆ ಸೊ ಇವ್ರ ಮೂಡ್ ಅಂತ ಹೇಳಲ್ಲ ಮೂಡನ್ನ ಇವರೇ ಕೊಡ್ತಾರೆ ಮೇಡಮ್ ನಮ್ಮ ಬಾಬಿ ಮ್ಯಾಮ್ ಅವರೇ ಮೂಡ್ ಕೊಡ್ತಾರೆ ನಮ್ಗೆ ಇಲ್ಲಿ ಸಿನಿಮಾ ಶಾರ್ಟ್ ಶುರು ಆಗಕ್ಕಿಂತ ಮುಂಚೆ ಪ್ರತಿಯೊಂದು ಸೀನ್ಗೂ ಈ ರೆಫರೆನ್ಸ್ ಬರ್ಬೇಕು ಅಂತಾರೆ ಅಂದ್ರೆ ಅವರೇ ಮಾಡ್ಬಿಟ್ಟು ಅದನ್ನ ತೋರಿಸಿ ನಮ್ಮತ್ರ ಪ್ರತೀಪ್ ನಮ್ಮನ್ನ ನಮ್ಮ ನಟನೆಯನ್ನ ತಗ್ಸುವಂತ ಒಬ್ರು ಡೈರೆಕ್ಟರ್ ಅವರು ಥ್ಯಾಂಕ್ ಯು ಮಚ್ ಮ್ಯಾಮ್ ನಂಗೆ ಖುಷಿ ಅಂತ ಹೇಳಿದ್ರೆ ಮಾಲವಿಕಾ ಮ್ಯಾಮ್ ಶ್ರುತಿ ಮ್ಯಾಮ್ ಮತ್ತೆ ನಾನು ಮೂರು ಜನ ಬಿಗ್ ಬಾಸ್ ಹೋಗಿ ಬಂದಿದೀನಿ ಒಂದೇ ಮನೆಯಿಂದ ಬಂದವರು ಯು ಆರ್ ಆಲ್ಸೋ ಮ್ಯಾಮ್ ಆ ನೋಡಿ ಪ್ಯಾನ್ ಇಂಡಿಯಾ ಬಿಗ್ ಬಾಸ್ ಮಾತಾಡೋ ಹೋಗ್ಲಿ ಅನ್ಕೊಂಡೆ ಬಿಗ್ ಹೋಗಿದ್ರು ಅಂತ ಸೊ ನಾವು ನಾಲ್ಕು ಜನ ಇದೀವಿ ಇವಾಗ ಸೊ ಒಂದೇ ಕುಟುಂಬಸ್ಥರು ಅಲ್ವಾ ಅಂಡ್ ಶಾಂತಿ ಮ್ಯಾಮ್ ನಾನು ಶಾಂತಿ ಮ್ಯಾಮ್ ಅಂತ ಹೆಸರಿಗೆ ಶಾಂತಿ ಮಾಸ್ಟರ್ ಶಾಂತಿ ಮಾಸ್ಟ್ರು ಅಂದ್ರೆ ತಮಿಳಲ್ಲೆಲ್ಲ ಗಂಡಸ್ರಿಗೂ ಶಾಂತಿ ಅಂತ ಇರತ್ತಲ್ಲ ಯಾರು ಬರ್ತಾರೆ ಅಂತ ನೆಕ್ಸ್ಟ್ ಡೇ ಹೋಗಿ ಮೇಡಮ್ ಇದಾರೆ ನಾನು ಶಾಂತಿ ಆಯಮ್ ಶಾಂತಿ ಮಾಸ್ಟರ್ ಓ ಸಮ್ ಎಷ್ಟು ಚೆನ್ನಾಗಿ ನಮ್ಗೆ ಹೇಳ್ಕೊಟ್ರು ಅಂತ ಹೇಳಿದ್ರೆ ಎಲ್ಲೂ ಕೂಡ ಆ ಒಂದು ಮಾಸ್ಟರ್ ಅನ್ನುವಂತ ಒಂದು ಈಗೋನಾಗಿರಿ ಅಥವಾ ಪ್ರೆಷರೈಸ್ ಮಾಡಿ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಇಲ್ಲ ಶಿ ಅಂಡರ್ಸ್ಟುಡ್ ನಮ್ಮ ಹತ್ರ ಏನ್ ವಾಟ್ ಇಸ್ ಮೈ ಕೆಪಾಸಿಟಿ ಆರ್ ವಾಟ್ ಇಸ್ ದಿಸ್ ಆರ್ಟಿಸ್ಟ್ ಕೆಪಾಸಿಟಿ ಅದನ್ನ ನೋಡ್ಕೊಂಡು ಅದ್ರ ಸುತ್ತಮುತ್ತ ಡ್ಯಾನ್ಸ್ ಅಂತ ಬಂದ್ಮೇಲೆ ಚೆನ್ನಾಗಿ ಬರಬೇಕು ಇಟ್ಸ್ ನಾಟ್ ಅಬೌಟ್ ಹೆವಿಲಿ ಡ್ಯಾನ್ಸಿಂಗ್ ನಥಿಂಗ್ ಲೈಕ್ ದಟ್ ಇಟ್ಸ್ ಆಲ್ ಅಬೌಟ್ ಏನ್ ಮಾಡ್ತಾ ಇದೀವಿ ಆ ಡ್ಯಾನ್ಸ್ ಅಲ್ಲಿ ಇಟ್ ಹ್ಯಾಸ್ ಟು ಇಮೋಷ್ನಲಿ ಕನೆಕ್ಟ್ ದ ಆಡಿಯನ್ಸ್ ಅಂತ ಸೊ ಯು ಡನ್ ಮ್ಯಾಮ್ ಇದು ಇಟ್ಸ್ ಅನ್ ಆನರ್ ಫಾರ್ ಮೀ ಕೋರಿಯೋಗ್ರಾಫರ್ ಲೈಕ್ ಯು ಐ ಗಾಟ್ ಅ ಕೋರಿಯೋಗ್ರಾಫರ್ ಲೈಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಇನ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಇರೋಕ್ಕಾಗಲ್ಲ ಅಂಡ್ ಎಲ್ಲರಿಗೂ ಥ್ಯಾಂಕ್ಸ್ ಇಲ್ಲಿ ಯಾರೆಲ್ಲ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ರು ಅವ್ರಿಗೂ ಕೂಡ ಥ್ಯಾಂಕ್ಸ್ ಅಜ್ನೀಸ್ ಸರ್ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ದುಡ್ಡು ಕೊಟ್ಟಿದ್ದೀರಾ ಸಿಂಭಾಗ್ ಒಳ್ಳೆ ದುಡ್ಡು ಖರ್ಚು ಮಾಡಿದೀರಾ ಅದು ಆಲ್ಮೋಸ್ಟ್ ಎಲ್ಲರಿಗೂ ಕಾಣಿಸ್ತಾ ಇದೆ ಅಂಡ್ ಸರಿಯಾದ ವ್ಯಕ್ತಿ ಮೇಲೆ ದುಡ್ಡು ಖರ್ಚು ಮಾಡಿದೀರ ಇಡೀ ಚಿತ್ರ ತಂಡಕ್ಕೆ ಆಲ್ ದಿ ಬೆಸ್ಟ್ ಅಂಡ್ ಬ್ಯೂಟಿಫುಲ್ ಯು ಹ್ಯಾವ್ ಸಂಗ್ ವೆರಿ ಬ್ಯೂಟಿಫುಲ್ಲಿ ಥ್ಯಾಂಕ್ ಯು ಫಾರ್ ಗಿವಿಂಗ್ ಸಚ್ ಗ್ರೇಟ್ ವೋಕಲ್ಸ್ ಟು ಸಚ್ ಅಮೇಸಿಂಗ್ ಸಾಂಗ್ ಥ್ಯಾಂಕ್ ಯು ಮತ್ತೊಮ್ಮೆ ಎಲ್ಲ ಮಾಧ್ಯಮದವರಿಗೆ ಹಾಗೆ ಎಲ್ಲ ನಮ್ಮ ಚಿತ್ರತಂಡದ ಕಲಾವಿದರಿಗೆ ಟೆಕ್ನಿಷಿಯನ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಅಂಡ್ ಸರ್ ವಿ ಮಿಸ್ ಯು ಐರ್ ಯರ್ ಎಲ್ಲೋ ದೂರದಲ್ಲಿ ನಮ್ಮ ಸಿನಿಮಾದ ಯಾವ್ದೋ ಕೆಲಸನ ಮಾಡ್ಕೊಂಡು ಬ್ಯುಸಿ ಆಗಿದ್ದೀರಾ ನೀವು ಅಂತ ಅಂಡ್ ಅದೇ ನಾನು ಹೇಳ್ತಾ ಇದ್ದೆ ನಮ್ ಸಿನಿಮಾದಲ್ಲಿ ಹೈಯೆಸ್ಟ್ ಟೇಕ್ಸ್ ಮ್ಯಾನು ಅಂತ ಫಾರ್ ಪರ್ಫೆಕ್ಷನ್ ಬೇರೆ ಅಲ್ಲ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅದೇನೋ ಕಾಂಟ್ರಾಕ್ಟ್ ಎಲ್ಲ ಇದೆ ಆಮೇಲೆ ನೋಡ್ಕೊಳ್ಳೋಣ ಇವಾಗ ಬಂದು ಅದೇನೋ ಕೇಳ್ತಾ ನಮ್ಮ ಊರು ಹುಡುಗಿ ಮಾತಾಡಿ ಪ್ಲೀಸ್ ಮಾತಾಡಿ ಓಕೆ ರೆಸ್ಪೆಕ್ಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಶೈನ್ ಶೆಟ್ಟಿ ಅವರೇ ಇದೀಗ ಆಹಾ ಸರ್ ಇಲ್ಲಿ ಲೈಟ್ ಚೆನ್ನಾಗಿರುತ್ತೆ ಸರ್ ನಮ್ಮ ಹುಡುಗಿ ಮೇಲೆ ಇರುತ್ತೆ ಸರ್ ಓಕೆ ಫೋಟೋ ಗಿಲ್ ಚೆನ್ನಾಗಿರುತ್ತೆ ಸರ್ ಅದು ಅವ್ರು ಹೇಳಿದೆಲ್ಲ ಮಾಡಿದ್ರೆ ಇಲ್ಲಿ ಪಿಕ್ಚರ್ ಇಟ್ಟಾಗ ಆಗೋಗುತ್ತಲ್ಲ ಅಂಡ್ ಅಂಕಿತ ಅವರ ತಂದೆ ತಾಯಿ ಬೇರೆ ಹಾರ ಹಾಕೊಂಡು ಕುಂಟವ್ರಲ್ಲಿ ಇವ್ರು ಅದನ್ನ ಮಾಡಿದ್ರೆ ಇಲ್ಲ ಅವ್ರು ಫಸ್ಟ್ ಅವಾಗ ಅವಾಗ ನನ್ನ ಮತಾಡ್ಸ್ತಾ ಇರ್ತಾರೆ ಜಾಗ್ರತೆ ಮಾಡ್ತಾ ಇದಾರೆ ಅವ್ರು ನೀನ್ ಒಳ್ಳೆ ಹುಡುಗ ನೀನ್ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂತ ಹೇಳ್ತಾನೆ ಇರ್ತಾರೆ ಯಾವಾಗ್ಲೂ